ಧನುರ್ಮಾಸದ ಪೂಜೆ ವಿಧಾನ, ಮಹತ್ವ, ವ್ರತ ಮತ್ತು ಪ್ರಯೋಜನಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Welcome to Lakshmi vlog. So ಧನುರ್ಮಾಸದ ಬಗ್ಗೆ ಕಂಪ್ಲೀಟಾಗಿ ವಿಡಿಯೋ ನಾನು ಪೂರ್ತಿಯಾಗಿ ಹೇಳ್ತಾ ಹೋಗ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಸಹ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಏನಂತಂದರೆ ಧನುರ್ಮಾಸ ಪೂಜೆಯ ಬಗ್ಗೆ ನಾನು ಕಂಪ್ಲೀಟಾಗಿ ವಿಡಿಯೋ ಮಾಡಿದ್ದೀನಿ. ಧನುರ್ಮಾಸದಲ್ಲಿ ನಾವು ಏನೆಲ್ಲ ಮಾಡಬೇಕು, ಹೇಗಿರಬೇಕು ಅನ್ನೋದನ್ನು ಕಂಪ್ಲೀಟಾಗಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಧನುರ್ಮಾಸವನ್ನು ಧಾರ್ಮಿಕ ಸೇವೆಗಳಿಗೆ ಬಹಳ ವಿಶೇಷವಾದ ತಿಂಗಳು ಅಂತ ಪರಿಗಣಿಸುತ್ತಾರೆ. ಭಗವದ್ಗೀತೆಯಲ್ಲಿ ಭಗವಾನ್ ಕೃಷ್ಣನು ಧಾರ್ಮ ಧನುರ್ಮಾಸದ ಕುರಿತು ಹೀಗೆ ಹೇಳಿದ್ದಾರೆ: ನಾನು ವರ್ಷದ ತಿಂಗಳಲ್ಲಿ ಮಾರ್ಗಶಿರ ಮಾಸದಲ್ಲಿ ಅಂದರೆ ಧನುರ್ಮಾಸದಲ್ಲಿ ಹೆಚ್ಚಾಗಿ ಪ್ರಕಟಗೊಳ್ಳುತ್ತೇನೆ ಅಂತ ಭಗವಾನ್ ಶ್ರೀಕೃಷ್ಣನೇ ಹೇಳಿದ್ದಾರೆ ಭಗವದ್ಗೀತೆಯಲ್ಲಿ. ಹಾಗಾಗಿ ಋಷಿಮುನಿಗಳು ಈ ತಿಂಗಳಲ್ಲಿ ಸಂಪೂರ್ಣವಾಗಿ ಭಕ್ತಿ ಚಟುವಟಿಕೆಗಳಿಗೆ ಹೆಚ್ಚು ಸಮಯ ಕೊಡುತ್ತಾರೆ. ಈಗ ನಿಮಗೆ ತಿಳಿದಂತೆ ಧನುರ್ಮಾಸದ ಪೂಜೆ ವಿಷ್ಣು ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಏಕೆ ಅಂದರೆ ಇದರ ಮಹತ್ವ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ಮಹತ್ವ. ಧನುರ್ಮಾಸ ಅಂದರೆ ಎರಡು ಪದಗಳ ಸಂಯೋಜನೆಯಾಗಿರುತ್ತೆ. ಧನು ಇದು ಸೂರ್ಯರಾಶಿ ಮತ್ತು ಮಾಸ ಎಂದರೆ ತಿಂಗಳು. ಸೂರ್ಯನು ಧನುರ್ರಾಶಿಯನ್ನು ಪ್ರವ ಪ್ರವೇಶಿಸುವ ಮತ್ತು ಅವನೊಂದಿಗೆ ಇರುವ ಮಾಸವನ್ನು ಧನುರ್ಮಾಸ ಎಂದು ಪರಿಗಣಿಸಲಾಗುತ್ತದೆ. ಧನುರ್ಮಾಸವು ವೈಷ್ಣವರಿಗೆ ಅತ್ಯಂತ ಮಂಗಳಕರವಾದ ಮಾಸ. ಧನುರ್ಮಾಸವು ಮೂವತ್ತು ದಿನಗಳವರೆಗೆ ಇರುತ್ತದೆ. ಅಂದರೆ ಒಂದು ತಿಂಗಳವರೆಗೆ ಈ ಆಚರಣೆಯನ್ನು ಮಾಡುತ್ತಾರೆ. ವಿಷ್ಣುವಿನ ಆಶೀರ್ವಾದ ಪಡೆಯಲು ವಿಶೇಷ ಆಚರಣೆಗಳು ಮತ್ತು ಪೂಜೆಯನ್ನು ಪೂರ್ವಭಾವಿಯಾಗಿ ಈ ಮಾಸದಲ್ಲಿ ಮಾಡಲಾಗುತ್ತದೆ. ಧನುರ್ಮಾಸನ ಶೂನ್ಯ ಮಾಸ ಅಂತಲೂ ಸಹ ಕರೀತಾರೆ. ಎರಡನೆಯದು ಪೂಜೆಯ ವಿಧಾನ. ಇದು ಏನು ಅಂದರೆ, ಈ ತಿಂಗಳಲ್ಲಿ ನಾವು ಸೂರ್ಯ ಉದಯಕ್ಕೆ ಮೊದಲು ಎದ್ದು ಸ್ನಾನ ಮಾಡಿ, ಸೂರ್ಯ ಉದಯಕ್ಕೂ ಮೊದಲೇ ನಾವು ಅರ್ಧ ಗಂಟೆ ಮೊದಲು ಪೂಜೆ ಮಾಡಬೇಕು ಬ್ರಾಹ್ಮಿ ಮುಹೂರ್ತದಲ್ಲಿ. ಆಗ ನಮಗೆ ವಿಷ್ಣು ಶ್ಲೋಕ ಹೆಚ್ಚಾಗಿ ಪಠಿಸಬೇಕು. ಈ ಮಾಸದಲ್ಲಿ ಬಡವರಿಗೆ ಮತ್ತು ಬ್ರಾಹ್ಮಣರಿಗೆ ಕೈಯಲ್ಲಾದಷ್ಟು ದಾನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಈ ಮಾಸದಲ್ಲಿ ವೆಂಕಟೇಶ್ವರ ಸ್ತುತಿಯನ್ನು ಪಠಿಸಬೇಕು. ವಿಷ್ಣು ಸಹಸ್ರನಾಮನ ತುಂಬ ಜಪ ಮಾಡಬೇಕು. ಸೂರ್ಯೋದಯಕ್ಕೂ ಮುಂಚೆನೇ ಎದ್ದು ತಲೆಗೆ ಸ್ನಾನ ಮಾಡಿ. ಸೊ ನಮ್ಮ ಹೆಣ್ಮಕ್ಳ ಪ್ರಾಬ್ಲಮ್ ನಿಮಗೆ ಗೊತ್ತಿರುತ್ತಲ್ವ, ಎಲ್ಲರಿಗೂ ತಿಳಿದಂತೆ. ಎಷ್ಟು ದಿನ ಮಾಡಬೇಕು ಅಂತ ಅಂದರೆ ಇಪ್ಪತ್ತೊಂದು ದಿನ, ಇಲ್ಲ ಹನ್ನೊಂದು, ಒಂಬತ್ತು, ಐದು, ಏಳು, ಮೂರು, ಒಂದು. ಅಟ್ಲೀಸ್ಟ್ ಒಂದು ದಿನ ಆದರೂ ಮಾಡಿದ್ರೂ ನಮಗೆ ಸಾವಿರ ವರ್ಷಗಳ ಪ್ರತಿಫಲ ನಮಗೆ ಸಿಗುತ್ತಾ ಹೋಗುತ್ತೆ.
ಮೊದಲಿಗೆ ನಾವು ಮನೆಯಲ್ಲಿ ಪೂಜೆನ ಮುಗಿಸಿದ ನಂತರ ನಾವು ಅರಳಿಕಟ್ಟೆಗೆ ಹೋಗಬೇಕಾಗತ್ತೆ. ಪೂಜಾ ಸಾಮಗ್ರಿಗಳು ಏನು ಬೇಕು ಅಂದರೆ ಅರಶಿನ, ಕುಂಕುಮ, ಗಂಧದ ಕಡ್ಡಿ, ಎರಡು ಚಿಕ್ಕ ಚಿಕ್ಕ ದೀಪಗಳು, ಕರ್ಪೂರ, ಹೂವು, ಗೆಜ್ಜೆ ವಸ್ತ್ರ ಮತ್ತು ಪ್ರಸಾದ ನೈವೇದ್ಯಕ್ಕೆ ಏನು ಮಾಡ್ಕೊಂಡಿರ್ತೀವೋ ಅದು. ಹುಗ್ಗಿ ಮಾಡ್ಕೊಳ್ಬೋದು, ಅವಲಕ್ಕಿ ಬೆಲ್ಲ ಮಾಡ್ಕೊಳ್ಬೋದು, ವೀಳ್ಯದೆಲೆ ಬಾಳೆಹಣ್ಣು ಇಟ್ಟರೂ ಸಹ ನಡೆಯುತ್ತೆ. ಅಲ್ಲಿ ಹೋಗಿ ಪೂಜೆ ಮಾಡಿದ ನಂತರ ಸೊ ಅಲ್ಲಿ ಬಂದಿರೋ ಮಹಿಳೆಯರಿಗೆ ಪ್ರಸಾದ ರೂಪದಲ್ಲಿ ಕೊಟ್ಟು ಬಂದರೆ ತುಂಬ ಒಳ್ಳೆಯದು. ಆಚರಣೆ ಏನಂತ ಅಂದರೆ, ಮೂರನೇದಾಗಿ ಧನುರ್ಮಾಸದಲ್ಲಿ ವಿಷ್ಣುವನ್ನು ಮಧುಸೂದನ ಅಂತಲೂ ಕರೀತಾರೆ. ತಿರುಪತಿಯಲ್ಲಿ ಸುಪ್ರಭಾತದ ಬದಲಾಗಿ ತಿರುಪತಿಯನ್ನು ಓದಲಾಗುತ್ತದೆ. ತಿರುಪತಿಯನ್ನು ಪ ಪಠಿಸುವುದರಿಂದ ಧನುರ್ಮಾಸದಲ್ಲಿ ಅತ್ಯಂತ ಪ್ರಮುಖ ಆಚರಣೆ ಆಗಿರುತ್ತೆ. ಮತ್ತು ಧನುರ್ಮಾಸದಲ್ಲಿ ಮೊದಲ ಹದಿನೆಂಟು ದಿನಗಳಲ್ಲಿ ಆಚರಣೆ ಬಂದು ನಿಯಮ ಚಟುವಟಿಕೆಗಳು ಸೂರ್ಯೋದಯಕ್ಕೂ ಮುಂಚಿತವಾಗಿ ಅದನ್ನು ಧನುರ್ಮಾಸದ ಪೂಜೆನ ಮಾಡ್ತಾರೆ. ಉಳಿದ ಹದಿನೈದು ದಿನ ಸೂರ್ಯ ಉದಯ ಆದ ನಂತರ ಚಟುವಟಿಕೆಯನ್ನು ಮಾಡಲಾಗುತ್ತದೆ. ಇದನ್ನು ವ್ರತ ವ್ರತ ಏನು ಅಂದರೆ ಕಾತ್ಯಾಯನಿ ವ್ರತ, ಧನುರ್ಮಾಸದ ವ್ರತ ಅಂತ ಮಹಿಳೆಯರು ಆಚರಣೆ ಮಾಡ್ತಾರೆ. ಇದರಿಂದ ನಮಗೇನೆಲ್ಲ ಪ್ರಯೋಜನ ಆಗುತ್ತೆ ಅಂದರೆ, ಈ ವ್ರತನ ಧನುರ್ಮಾಸದ ವ್ರತವನ್ನು ಆಚರಿಸುವುದರಿಂದ ಗೋದಾದೇವಿಯು ಶ್ರೀ ವಿಷ್ಣುವನ್ನು ತನ್ನ ಪತಿಯಾಗಿ ಪಡೆಯಲು ಸಾಧ್ಯವಾಯಿತು ಎಂಬ ನಂಬಿಕೆ ಇದೆ. ಆದ್ದರಿಂದ ಧನುರ್ಮಾಸ ವ್ರತವನ್ನು ಆಚರಿಸುವ ಈ ಹೆಣ್ಣು ಮಕ್ಕಳಿಗೆ ಉತ್ತಮ ಪತಿ ಸಿಗುತ್ತಾನೆ ಎಂಬ ನಂಬಿಕೆ ಇದೆ. ಈ ವ್ರತನ ಅವ್ರು ಮಾಡಬೇಕು, ಇವ್ರು ಮಾಡಬೇಕು, ಜಾತಿ ಭೇದ ಭಾವ ಯಾವುದೂ ಇಲ್ಲ, ಎಲ್ಲರೂ ಮಾಡ್ಬೋದು, ಪ್ರತಿಯೊಬ್ಬರು ಮಾಡ್ಬೋದು. ಈ ವ್ರತನ ಮಾಡೋದ್ರಿಂದ ನಮ್ಮ ಎಲ್ಲ ಕಷ್ಟಗಳು ದೂರ ಆಗಿ ಸುಖದಿಂದ ಇರ್ಬೋದು. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you so much.